ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯಿತಿಯ ಇವತ್ತು ಏನು ಪೋಲಿಂಗ್ ಆಗ್ತಿದೆ ತುಂಬ ನಮ್ಮೆಲ್ಲ ಕಾರ್ಯಕರ್ತರು ಹದಿನೇಳು ವಾರ್ಡ್ಗಳಲ್ಲಿ ಅತ್ಯಂತ ಉತ್ಸಾಹಭರಿತವಾಗಿ ಯಾಕಂದ್ರೆ ಯಾಕಂದರೆ ಮೊದಲನೇದಾಗಿ ಇದು ಪಟ್ಟಣ ಪಂಚಾಯತಿ ಘೋಷಣೆಯಾಗಿ ತುಂಬಾ ಚೆನ್ನಾಗಿ ಮತ ಆಗ್ತಾಯಿದೆ ಜೆ ಡಿ ಎಸ್ ಬಿ ಜೆ ಪಿ ಪಕ್ಷಗಳ ಗುರಿಯಾಲೆಗಳು ಇವತ್ತು ತುಂಬ ಚೆನ್ನಾಗಿ ಉತ್ಸಾಹದಲ್ಲಿ ನಿದ್ದೆ ಕಂಡು ತುಂಬಾ ಸುಮಾರು ನಾನು ಈಗಾಗಲೇ ಹದಿನೇಳು ಬೂತ್ ವಿಸಿಟ್ ಮಾಡಿದ್ದೀನಿ ತುಂಬ ಇದೆ ನಾವು ಈ ಬಾರಿ ಒಂದು ಹನ್ನೆರಡರಿಂದ ಹದಿನಾಲ್ಕು ನಾವು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ ಹನ್ನೆರಡಿಗೆ ಹಂಡ್ರೆಡ್ ಪರ್ಸೆಂಟು ಯಮ್ಗಲ್ ಕುರ್ಗಲ್ ಪಂಚಾಯತಿ ಇಲ್ಲಿ ಬಿ ಜೆ ಪಿ ಜೆ ಡಿ ಎಸ್ ಆಗೋದ್ರಲ್ಲಿ ಅನುಮಾನ ಇಲ್ಲ ಅಷ್ಟು ಉತ್ಸಾಹದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಇದು ಕುರುಗುರಲ್ಲಿ ಇದು ಒಂದು ಫೋಟಲ್ಲಿ ನಾನು ಇನ್ಕೊಂಡು ಮಾಡಾತ ಇದ್ದೀನಿ ಏನು ಇವತ್ತು ಕಾಂಗ್ರೆಸ್ ನಮ್ಮ ಅಭ್ಯರ್ಥಿಗಳ ಮೇಲೆ ನಮ್ಮ ಮೇಲೆ ತುಂಬಾ ಆರೋಪಗಳು ಮಾಡಿಕೊಂಡು ಇಲ್ಲಿ ಸಲ್ಲದೆಲ್ಲ ಮಾಡ್ಕೊಂಡು ಬಂದರು ಆದರೆ ಆಗಲಿಲ್ಲ ಎಂಟೈರು ಎಂಟಿಯರ್ ಎಲೆಕ್ಷನ್ ಇದನ್ನೇ ಅವರು ಎಂಡ್ ತಗೊಂಡು ಇವತ್ತು ಎಲೆಕ್ಷನ್ ಮಾಡ್ತಾ ಇರೋದು ನೋಡ್ಬೇಕು ಅರ್ಜಿ ಹೋದವ್ರಿಂದ ಕೌನ್ಸಿಲರ್ಸ್ ಕರೆಸ್ಬಿಟ್ಟು ಎಲ್ಲರಿಗೂ ಐದೈದು ಸಾವಿರ ದುಡ್ಡು ಕೊಡ್ತಾ ಇದ್ದಾರೆ ಏಕಾಏಕೆ ಅದನ್ನು ಯಾರು ಇಲ್ಲ ನಮ್ಮ ನಾಯಕರು ಓಡಾಡ್ಬಾರ್ದು ಅಂತ ಎಲೆಕ್ಷನ್ ಕಮಿಷನ್ ಆದೇಶ ಮಾಡ್ತಾರೆ ಎಷ್ಟು ಸಮಂಜಸ ಅಂತ ಆದರೆ ಕೂಡ ಯಾವುದೇ ಸಂಶಯ ಬೇಡ ಏನಂದ್ರೆ ಇವತ್ತು ಎಂಟಿಯರ್ ಎಲೆಕ್ಷನ್ ಕಮೀಷನ್ ಜಿಲ್ಲಾಡಳಿತ ಕಾಂಗ್ರೆಸ್ ಪರವಾಗಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಏಜೆಂಟ್ ಇಲ್ಲ ಎಲೆಕ್ಷನ್ ಕಮೀಷನ್ ಜಿಲ್ಲಾಡಳಿತ ಕೆಲಸ ಇದು ಕಾಂಗ್ರೆಸ್ ಎಷ್ಟು ಅಧಿಕಾರನ ದುರ್ಬಳಕೆ ಮಾಡುತ್ತೆ ಅಂತ ಇಲ್ಲಿ ಏನು ಎಂ ಎಲ್ ಸಿ ಎಂ ಎಲ್ ಎ ದುರ್ಬಳಕೆ ಮಾಡಿದಾರ ಇಲ್ಲಿ ಪ್ರತಿ ಜನ ಕೇಳ್ತಾರೆ ಹೇಳ್ತಾರೆ ಅಷ್ಟೊಂದು ದುರ್ಬಳಕೆ ಎಲ್ಲ ಇವಾಗ ಓಪನ್ ಹೃದಯ ರೋಗ ಮತ್ತು ಹೃದಯ ಶಸ್ತ್ರ ಚಿಕಿತ್ಸೆ ವಾಸ್ಕುಲರ್ ಶಸ್ತ್ರ ಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಹಾರ ಆರ್ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸರಳ ವ್ಯಕ್ತಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ ಆತರ ವ್ಯಕ್ತಿ ವಿರುದ್ಧ ಈ ಬಂದು ಕೋಲಾರದ ಎಲ್ಲಾ ಮುಸ್ಲಿಂ ಕೌಂಟರ್ ಬಳಸಿಕೊಂಡು ಅಲ್ಲಿ ದುಡ್ಡಾ ಅದನ್ನ ಆರೋಪ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಆದ್ರೂ ಕೂಡ ಇದ್ರ ಮಧ್ಯೆ ಏನು ಹೇಮ್ಗಲ್ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಅಂತ ಈ ಸ್ಥಳೀಯ ನಿರ್ಧಾರ ಮಾಡಿ ಈ ಯಾಕಂದ್ರೆ ಸುಮಾರು ಏಳೆಂಟು ವರ್ಷಗಳಿಂದ ಏನು ಕೆಲಸ ಆಗಿಲ್ಲ ಇದು ಹಿಂದೆ ಏನು ಬೇರೆ ಗೌಡ್ರ ಕಾಲದಲ್ಲಿ ಏನು ಅಭಿವೃದ್ಧಿ ಆಗಿತ್ತು ಅದಾದ್ಮೇಲೆ ಉತ್ತರ ಪ್ರಕಾಶ್ ಅವರು ಏನು ಅಭಿವೃದ್ಧಿ ಮಾಡಿದ್ರು ಅದು ಬಿಟ್ಟರೆ ಏನು ಒಂದು ಪೈಸಾ ಅಭಿವೃದ್ಧಿ ಆಗಿಲ್ಲ ಆ ಕಾರಣಕ್ಕೆ ಎಲ್ಲರೂ ಈ ಸತಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಸ ಮಾಡಿದಂತ ಹಬ್ಬಗಳಾಗಿದ್ದಾರೆ ಏನು ಮತ ಬಾಂಧವರು ಆ ಕಾರಣಕ್ಕೆ ಈ ಸತಿ ನಾವು ಗೆಲ್ತೀವಿ ಅತ್ಯಂತ ಯಶಸ್ವಿಯಾಗಿ ಹನ್ನೆರಡರಿಂದ ಹದಿನಾಲ್ಕು ಜಯಗಳಿಸ ಮುಖಾಂತರ ಈ ಸುದ್ದಿ ದೇಮಲ್ಪುರ್ಗಲ್ ಪಟ್ಟಣ ಕಂಡ್ ಕೈ ಹಿಡಿದ್ರೆ ಬಿಜೆಪಿ ಜೆಡಿಎಸ್ ಜೊತೆ ಆಸ್ತಿವಿ ನಮ್ಮ ಶಬೀರ್ ಅನ್ನ ನಮ್ಗೆ ಏಟು ಅವ್ರಿಗೆ ಏನು ಒಬ್ಬಟ್ಟು ಅಂತ ಏನೋ ಘೋಷಣೆ ಆಗ್ತಾರೆ ನನ್ನ ನಂತರ ಇದಾಯ್ತು ನಂತರ ಅವ್ರ ಮೇಲೆ ಇದಾಯ್ತು ಏನಪ್ಪಾ ಇಂತ ಇಂತ ಹೊಡೆದ್ರು ಯಾರು ಕಾಂಗ್ರೆಸ್ ಅವ್ರಿಗೆ ಲೀಲಾಜ್ ಹೋಗಿ ದುಡ್ಡು ಅಂಚೆ ಬಿಟ್ಟು ಇವರು ಎಲ್ಲ ಓಟ್ ಕೇಳಕ್ಕೆ ಹೋಗಿ ಕೇಳಿದ್ರೆ ಇವ್ರು ಹೊಡೆದಿದ್ದಾರೆ ಏನೋ ಲಾಠಿಯಲ್ಲಿ ಒಬ್ಬ ವ್ಯಕ್ತಿನ ಅದಕ್ಕೆ ಆ ವ್ಯಕ್ತಿ ಹೇಳ್ತಾ ಇದ್ರ ಅವ್ರಿಗೆ ಒಬ್ಬೊಟ್ಟು ಕೊಡ್ತೀನಿ ನಮ್ಗೆ ಲಾಠಿ ಎಟ್ಟಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ನಾನು ಕೇಳಿದೆ ತುಂಬ ನೋವಾಯ್ತು ಹೋಗಿ ಅವ್ರಿಗೆ ಅವ್ನ ನಂಬರ್ ತಗೊಂಡು ಫೋನ್ ಮಾಡಿ ಅಲ್ಲಿ ಅಲ್ಲೇ ಹೋಗಿ ಅವನ ಹತ್ರ ಮಾತಾಡ್ಕೊಂಡು ಬಂದೆ ಈಗ ಅಲ್ಲಿಂದ ಬರ್ತಾರೆ ಯಾಕಂದ್ರೆ ನೀವು ಕೇಳ್ಕೊಡ್ರಿ ಇದು ವ್ಯವಸ್ಥೆ ಇದು ಪೊಲೀಸ್ ವ್ಯವಸ್ಥೆ ಇದು ಜಿಲ್ಲಾಡಳಿತ ವ್ಯವಸ್ಥೆ ಇದು ಎಲೆಕ್ಷನ್ ಕಮಿಷನ್ ವ್ಯವಸ್ಥೆ ಇಲ್ಲಿ ಆ ಕಾರಣಕ್ಕೆ ಇದು ನಾನು ಖಂಡಿಸ್ತಾ ಇದ್ದೀನಿ ಯಾಕಂದ್ರೆ ಇಷ್ಟು ನೆಂಟೇರು ಆಳ್ತಾನ ಇಲ್ಲಿ ನಿಲ್ಲಿಸಿ ಅವರೇ ಕಾರ್ಯಕರ್ತರ ಕೆಲಸ ಮಾಡ್ತಾರೆ ಮೈನ್ ಇಲ್ಲಿ ಎಲ್ಲೆಲ್ಲಿ ಸೆನ್ಸಿಟಿವ್ ಇತ್ತು ಅದನ್ನ ನೋಡ್ಕೊಂಡು ಎಲ್ಲೇ ನಾವು ಗೆಲ್ತೀವಿ ಅನ್ನೋದು ನೋಡ್ಕೊಂಡು ಅವರು ಅವ್ರ ಕೌನ್ಸರ್ ಕರ್ಕೊಂಡಿದ್ದಾರೆ ಅವ್ರ ಕಾರ್ಯಕರ್ತರು ಪೊಲೀಸ್ ಪೊಲೀಸರ ಮುಖಾಂತರನೇ ಕೆಲವು ಪೊಲೀಸ್ ಎಲ್ಲಾರಲ್ಲ ಪೊಲೀಸ್ ಪೊಲೀಸವ್ರ ಮುಖಾಂತರನೇ ಭಯ ಇಕ್ಸೋ ಅಂತ ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೆ ದುಡ್ಡು ಹಂಚಕ್ ಬಿಟ್ಟು ಕೆಲಸ ಮಾಡ್ಲೇ ಕೂಡ ಜನ ಇಲ್ಲಿ ಅವ್ರಿಗೆ ತಕ್ಕ ಉತ್ತರ ಕೊಡ್ತಾರೆ ಬಿಜೆಪಿ ಜೆಡಿಎಸ್ ನಾವು ಗೆಂತಿವಿಡಿಜೆ ಹಂಚಿಲ್ವಾ ಏನು ಅಂತ ಇಲ್ಲ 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 ನಾವ್ ಎಲ್ಲಿ ಹೇಳಿದೀವಿ ದುಡ್ಡು ಹಂಚೋ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ಏನು ಮೂರ್ತಿಗೆ ಎಲ್ಲೆಡೆ ತಿಂಡಿಗೆ ಕಾಸು ಕೊಟ್ಟಿರ್ಬೋದು ಅಷ್ಟೇ ಹೊರತು ದುಡ್ಡು ಕೊಡೋಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ಹಾಗೆ ಐಎಸ್ಟ್ ಸುಳ್ಜನಹಳ್ಳಿ ವಿಶ್ವನಗರ ಹೊರ ನಮ್ದು ಐ ಎಸ್ ಟೋಟಲ್ ಗೆಂತಿವೆ ಇವತ್ತು ಅವ್ರು ಮಾಡಿರೋ ಕೆಲಸಗಳು ಏನು ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಏನು ಮಾಡಿದ್ರು ಅದೇ ಸುಳ್ಜೇನಲ್ಲಿ ವಿಶ್ವನಗರ ಜನನೇ ಅವ್ರು ಕರ್ಕೊಂಡೋಗಿ ಹೋಗಿ ನಿಲ್ಸಿದಾರೆ ಅವರ ಒಂದು ಉತ್ಸಾಹಗಳು ಮುಖ ನೋಡಿದಾಗ ಅಲ್ಲಿ ಉತ್ಸಾಹ ಇತ್ತು ಈಗಾಗಲೇ ಅಲ್ಲಿ ಎಷ್ಟು ಓಟ್ ಆಗಿದೆ ಇಪ್ಪತ್ತು ಓಟೇನೋ ಬೇರೆ ಬಾಕಿ ಇತ್ತು ಇಲ್ಲಿ ಐನೂರ ಎರಡಕ್ಕೆ ನಾನೂರು ಓಟ್ ಆಗಿತ್ತು ಇಲ್ಲಿ ವಿಶ್ವನಗರ ಗುತ್ತಲ್ಲಿ ಅಲ್ಲಿ ಮುನ್ನೂರ ತೊಂಬತ್ತಾರು ಏನೋ ಇನ್ನೂರ ತೊಂಬತ್ತಾರು ಇನ್ನು ಇಪ್ಪತ್ತು ಓಟೇನೋ ಕೊಲಾಕ್ ಬೇಕಾಗಿತ್ತು ನಾನು ಸುತ್ತ ಆ ಲೋಕ ಬಂದು ಬರ್ತಾ ಇರೋದು ಈ ಬಾರಿ ಅತ್ಯಂತ ಯಶಸ್ವಿಯಾಗಿ ಸಿ ಎಸ್ ವೆಂಟೇಶ್ವರು ಕೇಳ್ತಾರೆ ಎಂಟೇ ಇಲ್ಲಿ ವೇಣುಗಲ್ಕುನಲ್ ಪಂಚಾಯಿತಿಯಲ್ಲಿ ನಾವು ಗೆದ್ದು ಓಟಾಗ್ತೀವಿ